ಎಲ್ಲರಿಗೂ ನಮಸ್ಕಾರ. ನಿಮ್ಮ ದಿನ ಚೆನ್ನಾಗಿರಲೆಂದು ಆಶಿಸುತ್ತೇನೆ. ಈ ದಿನ ಯಾರು ನನಗೆ ವೈಯಕ್ತಿಕವಾಗಿ ಕಳುಹಿಸಿದ್ದ ಗ್ರಿಡ್ನ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ಈಗ ತಿಳಿಸಿಕೊಡುತ್ತೇನೆ. ಇದೇ ರೀತಿ ನಿಮ್ಮ ಒಂದು ಹುಟ್ಟಿದ ದಿನಾಂಕದ ವಿಶ್ಲೇಷಣೆ ಬೇಕಿದ್ದಲ್ಲಿ ಇದೇ ರೀತಿಯ ಒಂದು ಗ್ರಿಡ್ ಅನ್ನು ನೀವು ಬರೆದು ನನಗೆ ಕಳುಹಿಸಿ. ನನಗೆ ಕಳುಹಿಸಿದ Loshu grid ಆಧಾರದ ಮೇಲೆ ಭವಿಷ್ಯವನ್ನು ತಿಳಿಸಿಕೊಡುತ್ತೇನೆ. ಇದೇ ರೀತಿಯ ಉಪಯುಕ್ತ ಮಾಹಿತಿ ಬೇಕಾದಲ್ಲಿ ನನ್ನ ವಾಟ್ಸಪ್ ಕಮ್ಯುನಿಟಿಗೆ ಜಾಯಿನ್ ಆಗಿ. ನ್ಯೂಮರಾಲಜಿ ಹಾಗೂ ಆಸ್ಟ್ರಾಲಜಿ ಕಲಿಯುವಲ್ಲಿ ಕೆಳಗೆ ಕೊಟ್ಟಿರುವ ಲಿಂಕ್ ಅನ್ನು ಒತ್ತಿ. ನಿಮ್ಮ ಗ್ರಿಡ್ನಲ್ಲಿ ಒಂದನೇ ಸಂಖ್ಯೆ ಇದ್ದಾಗ ಒಂದನೇ ಸಂಖ್ಯೆ ಸೂರ್ಯಗ್ರಹವನ್ನು ತೋರಿಸುತ್ತದೆ. ಹಾಗಾಗಿ ನಾಯಕತ್ವದ ಗುಣ, ಮಾಡಿದ ಕೆಲಸಗಳಲ್ಲಿ ಯಶಸ್ಸು, ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಗುರಿ, ನಂಬಿಕೆ, ಧೈರ್ಯ ಹಾಗೂ ಯಾವುದೇ ಕಾರ್ಯವನ್ನು ಮಾಡಲು ಒಂದು ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ಒಂದನೇ ಸಂಖ್ಯೆ ಇರುವುದರಿಂದ ನಿಮ್ಮನ್ನು ಜನ ಗುರುತಿಸಲೆಂದು ನಿಮ್ಮ ಒಂದು ಹಂಬಲ ಇರುತ್ತದೆ. ಜನರು ನಿಮ್ಮನ್ನು ಗುರುತಿಸುವ ಒಂದು ಆಸೆ ಬಯಕೆ ಇರುವುದು ಕೆಟ್ಟದಲ್ಲ. ಆದರೆ ಎಲ್ಲ ವ್ಯಕ್ತಿಯೂ ನೀವು ಅಂದುಕೊಂಡ ಹಾಗೆ ನಡೆದುಕೊಳ್ಳಲು ನೀವು ಆಸೆ ಪಡುತ್ತೀರಾ. ಇದರಿಂದ ಕೆಲವು ಸಲ ಸಂಬಂಧಗಳಲ್ಲಿ ಅನಾವಶ್ಯಕವಾದ ಮಾತು ಮತ್ತು ಜಗಳಗಳು ಆಗಬಹುದು. ಜನರನ್ನು ನೀವು ಕಂಟ್ರೋಲ್ ಮಾಡುವುದು ಅಥವಾ ನಿಯಂತ್ರಿಸುವುದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡರೆ ಒಳ್ಳೆಯದು. ಎರಡಕ್ಕಿಂತ ಹೆಚ್ಚು ಒಂದನೇ ಸಂಖ್ಯೆ ಇದ್ದಾಗ ಕಣ್ಣಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಕೂದಲು ಉದುರುವಿಕೆ, ತಂದೆಯ ಜೊತೆ ಸಮಸ್ಯೆ, ಎಲ್ಲ ರೀತಿಯಲ್ಲಿ ಯೋಚನೆ ಮಾಡದೆ ಕೆಲಸಗಳನ್ನು ಶುರು ಮಾಡುವುದು, ಬೇರೆಯವರ ಒಪಿನಿಯನ್ ಅಥವಾ ಸಲಹೆಗಳನ್ನು ಕೇಳದೇ ಇರುವುದು ಇನ್ನೂ ಇತರೆ ಸಮಸ್ಯೆಗಳನ್ನು ತಂದುಕೊಡುತ್ತದೆ. ನಿಮ್ಮ ಗ್ರಿಡ್ನಲ್ಲಿ ಎರಡನೇ ಸಂಖ್ಯೆ ಇದ್ದಾಗ ಜನ ನಿರ್ವಹಣೆಯನ್ನು ಚೆನ್ನಾಗಿ ಮಾಡುತ್ತೀರಾ. ಕುಟುಂಬ ಆಧಾರಿತ ವ್ಯಕ್ತಿಯಾಗಿರುತ್ತೀರಾ. ತುಂಬ ಮೃದು ಹಾಗೂ ಸೌಮ್ಯ ಸ್ವಭಾವದವರಾಗಿರುತ್ತೀರಾ. ಮಾನಸಿಕವಾಗಿ ಚಿಂತನೆ, ಅತಿಯಾದ ಯೋಚನೆ, ನಿರ್ಧಾರದಲ್ಲಿ ಬದಲಾವಣೆ, ಮುಂದೆ ಆಗುವುದನ್ನು ಬೇಗ ಗ್ರಹಿಸುವ ಒಂದು ಶಕ್ತಿ ಹಾಗೂ ಯೋಚನಾ ಶಕ್ತಿ ಚೆನ್ನಾಗಿರುತ್ತದೆ. ಸೃಜನಶೀಲತೆ ಕೆಲಸಕ್ಕೆ ಒಳ್ಳೆಯ ಸಂಖ್ಯೆ. ಜನಗಳನ್ನು ಒಂದುಗೂಡಿಸುವಲ್ಲಿ ಹಾಗೂ ಜನಗಳನ್ನು ನಿರ್ವಹಣೆ ಮಾಡುವಲ್ಲಿ ಯಶಸ್ವಿಯಾಗಿರುತ್ತೀರಾ. ತಾಯಿಯ ಸ್ವಭಾವವನ್ನು ತೋರಿಸುವಂತಹ ಸಂಖ್ಯೆ ಇದು. ಹೆಣ್ಣು ಮಕ್ಕಳಲ್ಲಿ ಸಂಖ್ಯೆ ಕಂಡಲ್ಲಿ ಉತ್ತಮ ತಾಯಂದಿರಾಗಿರುತ್ತೀರಾ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಎರಡನೇ ಸಂಖ್ಯೆ ಇದ್ದಲ್ಲಿ ಮಾನಸಿಕವಾದ ಯೋಚನೆ, ಚಿಂತನೆ, ಭಯ ಹಾಗೂ ಆತಂಕ ನೀಡುತ್ತದೆ. ನೀರಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ಶೀತ, ಕೆಮ್ಮು, ಜ್ವರ ಈ ರೀತಿಯ ಸಮಸ್ಯೆಗಳು ಕಂಡುಬರುತ್ತವೆ. ನಿಮ್ಮ ಗ್ರಿಡ್ನಲ್ಲಿ ಏಳನೇ ಸಂಖ್ಯೆ ಇದ್ದಾಗ ಏಳನೇ ಸಂಖ್ಯೆ ಆರೋಗ್ಯದಲ್ಲಿ ಏರಿಳಿತ ಮತ್ತು ಸಂಬಂಧಗಳಲ್ಲಿ ಸಮಸ್ಯೆಯನ್ನು ತಂದುಕೊಡುತ್ತದೆ. ಬುದ್ಧಿವಂತಿಕೆ, ಹಣಕಾಸು ಮತ್ತು ಯೋಚನಾ ಶಕ್ತಿಯನ್ನು ನೀಡುವಂತಹ ಸಂಖ್ಯೆ ಇದು. ಏಳನೇ ಸಂಖ್ಯೆ ಕೇತುವಿನ ಸಂಖ್ಯೆಯಾಗಿದ್ದು ಅತಿಯಾದ ಯೋಚನೆ ಒಳ್ಳೆಯದಲ್ಲ. ಸಂಬಂಧಗಳ ವಿಷಯದಲ್ಲಿ ಜೋಪಾನವಾಗಿರಿ ಹಾಗೂ ಆರೋಗ್ಯದ ವಿಷಯ ಬಂದಾಗ ಯಾವ ಕಾರಣದಿಂದ ಆರೋಗ್ಯದಲ್ಲಿ ಸಮಸ್ಯೆ ಬಳೆ ಎಂದು ತಿಳಿಯಲು ಕಷ್ಟ ಆಗುತ್ತದೆ. ಏಳನೇ ಸಂಖ್ಯೆ ಗ್ರಿಡ್ನಲ್ಲಿ ಇರುವುದು ಒಳ್ಳೆಯದು, ಸಮಸ್ಯೆ ಇಲ್ಲ. ನಿಮ್ಮ ಗ್ರಿಡ್ನಲ್ಲಿ ಎರಡಕ್ಕಿಂತ ಜಾಸ್ತಿ ಏಳನೇ ಸಂಖ್ಯೆ ಇದ್ದಲ್ಲಿ ಸಾಂಸಾರಿಕ ಜೀವನದಲ್ಲಿ ಕಲಹ ಹಾಗೂ ಆರೋಗ್ಯದಲ್ಲಿ ಏರುಪೇರು, ಮಾನಸಿಕ ಚಿಂತನೆ, ಅತಿಯಾಗಿ ಒಂದೇ ವಿಷಯವನ್ನು ಯೋಚನೆ ಮಾಡುವುದು, ಏನನ್ನು ಯೋಚಿಸದೆ ಇಷ್ಟ ಬಂದ ಹಾಗೆ ಕೆಲಸಗಳನ್ನು ಮಾಡುವುದು, ಹೀಗೆ ಇನ್ನಿತರ ಸಮಸ್ಯೆಗಳನ್ನು ತಂದುಕೊಡುತ್ತದೆ. ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳನ್ನು ಮಾಡಿ.
ನಿಮ್ಮ ಗ್ರಿಡ್ನಲ್ಲಿ ಒಂಬತ್ತನೇ ಸಂಖ್ಯೆ ಇದ್ದಾಗ ನೀವು ಮಾನವತಾವಾದಿಯಾಗಿರುತ್ತೀರಾ. ಸ್ವಲ್ಪ ಹಠಮಾರಿತನ ಹಾಗೂ ಕೋಪ ಹೆಚ್ಚಿರುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಯಾವಾಗಲೂ ಸಹಾಯ ಮಾಡಿಕೊಂಡು ತಿಳುವಡುತ್ತಿರುವಂತಹ ವ್ಯಕ್ತಿ. ಯಾವುದೇ ಕೆಲಸವನ್ನು ಹಠ, ಕೋಪ ಹಾಗೂ ಗರ್ವದಿಂದ ಮಾಡುತ್ತೀರಾ. ಈ ಸಂಖ್ಯೆಯಿಂದ ನಿಮಗೆ ಗೊತ್ತಿಲ್ಲದ ಸಣ್ಣ ಪುಟ್ಟ ಪೆಟ್ಟುಗಳು, ಗಾಯಗಳು ಆಗುವ ಸಂಭವವಿರುತ್ತದೆ. ಹೆದರುವಂಥ ಸಮಸ್ಯೆ ಏನಲ್ಲ. ಇದು ಒಂಬತ್ತನೇ ಸಂಖ್ಯೆಯ ಗುಣ. ಸರಿಯಾದ ಮಾರ್ಗದಲ್ಲಿ ನಡೆದರೆ ಹಾಗೂ ಜನಗಳಿಗೆ ಸಹಾಯ ಮಾಡಿದರೆ ಒಂಬತ್ತನೇ ಸಂಖ್ಯೆ ಒಳ್ಳೆಯದು ಹಾಗೂ ಒಳ್ಳೆಯ ರಿಸಲ್ಟ್ ಅನ್ನು ನೀಡುತ್ತದೆ. ಮನೆಯವರ ಜೊತೆ ಹೆಚ್ಚು ಸಮಯವನ್ನು ನೀಡಿ. ಮಾತು ಕೊಟ್ಟಿರುವ ಒಂದೇ ಕಾರಣಕ್ಕೆ ಅತಿಯಾದ ಕಾರ್ಯಗಳನ್ನು ಅಥವಾ ಕೆಲಸವನ್ನು ಮಾಡಬೇಡಿ. ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳಲು ಮತ್ತು ತಮ್ಮ ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳಲು ಯೋಚನೆ ಮಾಡದೆ ಕೆಲಸವನ್ನು ಮಾಡಬಾರದು. ಯಾರಾದರೂ ಏನಾದರೂ ಹೇಳಿದ್ದಲ್ಲಿ ಮನಸ್ಸಿಗೆ ಹಾಕೊಳ್ಳೋದು ಒಳ್ಳೆಯದಲ್ಲ. ಎರಡಕ್ಕಿಂತ ಹೆಚ್ಚು ಒಂಬತ್ತು ಇದ್ದಲ್ಲಿ ಕೋಪ, ಸಾಲ, ರಕ್ತದ ಸಮಸ್ಯೆಗಳು, ಬಿಪಿ ಅಂತಹ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಳುವಲ್ಲಿ ಕಷ್ಟಪಡುತ್ತೀರಾ. ಕೋಪ ಮತ್ತು ಅಸಹಾಯಕತೆ ನಿಮ್ಮನ್ನು ಮಾನಸಿಕವಾಗಿ ಚಿಂತೆ ಮಾಡುವ ಹಾಗೆ ಮಾಡುತ್ತದೆ. ನಿಮಗೆ ಗ್ರಿಡ್ನಲ್ಲಿ ಒಂಬತ್ತು ಮತ್ತು ಒಂದು ಇದೆ, ಐದನೇ ಸಂಖ್ಯೆ ಇಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ನೀವು ತುಂಬಾ ಆಕ್ರಮಣಕಾರಿಯಾಗಿ ಕೆಲಸ ಮಾಡುತ್ತೀರಾ. ತುಂಬಾ ಲವಲವಿಕೆಯಿಂದ ಅಂದುಕೊಂಡ ಕಾರ್ಯವನ್ನು ತುಂಬಾ ಹುಮ್ಮಸ್ಸಿನಿಂದ ಹಾಗೂ ಧೈರ್ಯಶಾಲಿಯಾಗಿ ಮುನ್ನುಗ್ಗುತ್ತೀರಾ. ಮಾಡುವ ಕೆಲಸದಲ್ಲಿ ನಿಮ್ಮ ಒಂದು ಉತ್ಸಾಹ, ಲವಲವಿಕೆ ಚೆನ್ನಾಗಿರುತ್ತೆ. ನೀವು ಒಳ್ಳೆಯ ಹೋರಾಟಗಾರರು ಹಾಗೂ ಯಾವುದೇ ಕೆಲಸವನ್ನು ಅರ್ಧದಲ್ಲಿ ಬಿಡಲು ಇಷ್ಟಪಡುವುದಿಲ್ಲ. ನೀವು ಜನಗಳ ಮುಂದೆ ನಿಂತು ಜನಗಳನ್ನು ನಿರ್ವಹಿಸಲು ಅಥವಾ ಜನಗಳ ಸಮಸ್ಯೆಯನ್ನು ಬಗೆಹರಿಸಲು ಇಷ್ಟಪಡುತ್ತೀರಾ. ನಿಮ್ಮ ಯೋಚನೆ, ಆಲೋಚನೆ ಮತ್ತು ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತವೆ. ಐದನೇ ಸಂಖ್ಯೆ ಇಲ್ಲದೇ ಇರುವುದರಿಂದ ವ್ಯಾವಹಾರಿಕವಾಗಿ ಜೀವನದಲ್ಲಿ ಯಶಸ್ಸು ಪಡೆಯಲು ಸ್ವಲ್ಪ ಕಷ್ಟಪಡುತ್ತೀರಾ. ನಿಮ್ಮ ಒಂದು ಮನಸ್ಸಿನಲ್ಲಿರುವ ಮಾತುಗಳು ಹಾಗೂ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಲ್ಲಿ ಕಷ್ಟಪಡುತ್ತೀರಾ. ಲಾಭಕ್ಕಾಗಿ ಕೆಲಸ ಕೊಡಲು ನೀವು ಇಷ್ಟಪಡುವುದಿಲ್ಲ. ಗ್ರಿಡ್ನಲ್ಲಿ ಸಂಖ್ಯೆ ಮೂರು ಇಲ್ಲದೇ ಇದ್ದಾಗ ರುದ್ರಾಕ್ಷಿ, ತುಳಸಿ ಮಾಲಾ, ವಾಸ್ತು ಮತ್ತು ಫೆಂಗ್ ಸೂಯಿ ಧರಿಸಿ. ಮರಗಳು, ಪೊದೆಗಳು, ಕುಂಡದಲ್ಲಿ ಮಾಡಿದ ಸಸ್ಯಗಳು ಅಥವಾ ಹುಲ್ಲಿನಿಂದ ನಿಮ್ಮನ್ನು ಸುತ್ತುವರೆದಿರಿ. ಆಚರಣೆಗಳು: ಗುರು ಅಥವಾ ಹಿರಿಯ ವ್ಯಕ್ತಿಗೆ ಹೃದಯದಿಂದ ಗೌರವವನ್ನು ನೀಡಿ ಮತ್ತು ಅವರನ್ನು ಸಂತೋಷವಾಗಿರಿಸಿ ಮತ್ತು ಯಾವಾಗಲೂ ಅವರ ಆಶೀರ್ವಾದವನ್ನು ಪಡೆಯಿರಿ. ಗುರುವಾರದಂದು ದತ್ತಾತ್ರೇಯ ಅಥವಾ ಬೃಹಸ್ಪತಿ ಅಥವಾ ವಿಷ್ಣು ದೇವರನ್ನು ಪ್ರಾರ್ಥಿಸಿ. ನಿಮ್ಮ ಚಾರ್ಟ್ನಲ್ಲಿ ಸಂಖ್ಯೆ ನಾಲ್ಕು ಇಲ್ಲದೆ ಇದ್ದಾಗ ನೀವು ಸಾಂಸ್ಥಿಕ ಕೌಶಲ್ಯದ ಕೊರತೆಯನ್ನು ಹೊಂದಿರುತ್ತೀರಿ. ಕಟ್ಟುನಿಟ್ಟಾದ ನಿಯಮಗಳೊಂದಿಗೆ ದಿನಚರಿಯಲ್ಲಿ ಕೆಲಸ ಮಾಡುವಲ್ಲಿ ನೀವು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಕಡಿಮೆ ಸ್ವಾಭಿಮಾನವನ್ನು ಹೊಂದಿರಬಹುದು. ನೀವು ಹೆಚ್ಚು ಸಹನೆ ಮತ್ತು ತಾಳ್ಮೆಯನ್ನು ಬೆಳೆಸಿಕೊಳ್ಳಬೇಕು. ಸಂಖ್ಯೆ ಐದು ಇಲ್ಲದೆ ಇದ್ದಾಗ ಕ್ರಿಸ್ಟಲ್ ಮಾಲಾ ಅಥವಾ ಸ್ಫಟಿಕ ಕಂಕಣವನ್ನು ಧರಿಸಿ. ಉತ್ತರ ದಿಕ್ಕಿನಲ್ಲಿ ಅಥವಾ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಬುದ್ಧ ಯಂತ್ರ, ಉತ್ತರ ದಿಕ್ಕಿನಲ್ಲಿ ಬುದ್ಧ ಪೈರ ಯಂತ್ರ. ನೆಲದಿಂದ ಬರುವ ವಸ್ತುಗಳೊಂದಿಗೆ ನಿಮ್ಮನ್ನು ಸುತ್ತುವರೆದಿರಿ. ಉದಾಹರಣೆಗೆ ಸ್ಫಟಿಕ ಶಿಲೆ ಅಥವಾ ಸ್ಫಟಿಕ ಮನೆಯ ಮಧ್ಯಭಾಗದಲ್ಲಿ ಜಾಗವನ್ನು ಇರಿಸಿ. ಆಚರಣೆಗಳು: ಭಗವಾನ್ ನಾರಾಯಣನನ್ನು ಪ್ರಾರ್ಥಿಸಿ. ಸಸ್ಯಗಳಿಗೆ ನೀರನ್ನು ಸುರಿಯಿರಿ. ಪಂಜರದಿಂದ ಕೆಲವು ಪಕ್ಷಿಗಳನ್ನು ಮುಕ್ತಗೊಳಿಸಿ. ನಿರ್ದಿಷ್ಟ ಹಸಿರು ಬಣ್ಣ ಒಂದು ಅಥವಾ ಗಿಳಿ. ಸಂಖ್ಯೆ ಆರು ಇಲ್ಲದೇ ಇದ್ದಾಗ ಬೆಳ್ಳಿಯ ಗಡಿಯಾರ ಅಥವಾ ಕಂಕಣವನ್ನು ಧರಿಸಿ. ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಪೈರಯಂತ್ರವನ್ನು ಉತ್ತರ ಪಶ್ಚಿಮ ದಿಕ್ಕಿನಲ್ಲಿ ನೇತುಹಾಕಿ. ಆಚರಣೆಗಳು: ಶುಕ್ರವಾರದಂದು ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ. ಪುರುಷ ಸದಸ್ಯನಿಗೆ ಹೆಂಡತಿಗೆ ಗೌರವ ಗೌರವ ನೀಡಿ. ಹೆಂಗಸರಿಗೆ ಗೌರವ ಕೊಡಿ. ಹಸುಗಳು ಮತ್ತು ಕರುಗಳಿಗೆ ಆಹಾರ ನೀಡಿ. ಕಾಣೆಯಾದ ಸಂಖ್ಯೆ ಎಂಟು ಕ್ಕೆ ಪರಿಹಾರಗಳು: ಕ್ರಿಸ್ಟಲ್ ಮಲ್ಲ ಅಥವಾ ಕ್ರಿಸ್ಟಲ್ ಬ್ರೇಸ್ಲೆಟ್. ನೆಲದಿಂದ ಬರುವ ವಸ್ತುಗಳೊಂದಿಗೆ ನಿಮ್ಮನ್ನು ಸುತ್ತುವರೆದಿರಿ. ಉದಾಹರಣೆಗೆ ಸ್ಫಟಿಕ ಶಿಲೆ ಅಥವಾ ಸ್ಫಟಿಕ ಅಕ್ವೇರಿಯಂ ಅನ್ನು ಉತ್ತರ ಪೂರ್ವ ದಿಕ್ಕಿನಲ್ಲಿ ಇರಿಸಿ. ಈಶಾನ್ಯ ದಿಕ್ಕಿನಲ್ಲಿ ಜಲಪಾತದ ಚಿತ್ರವನ್ನು ಹಾಕಿ. ಆಚರಣೆಗಳು: ಶನಿವಾರದಂದು ಹನುಮಾನ್ ಅಥವಾ ಮಾ ಕಾಲಿಗೆ ಪ್ರಾರ್ಥನೆ ಮಾಡಿ. ನಿರ್ಗತಿಕರಿಗೆ ಅಥವಾ ಮಕ್ಕಳು, ಪ್ರಾಣಿಗಳು, ವಯಸ್ಸಾದವರು ಅಥವಾ ವಿಕಲಚೇತನರಂತೆ ಸಹಾಯ ಮಾಡಲು ಸಾಧ್ಯವಾಗದ ವ್ಯಕ್ತಿಗೆ ಸಹಾಯ ಮಾಡಿ. ಕಾರ್ಮಿಕ ವರ್ಗದ ವ್ಯಕ್ತಿಯನ್ನು ಘನತೆ ಮತ್ತು ಗೌರವದಿಂದ ನಡೆಸಿಕೊಳ್ಳಿ. ಗ್ರಿಡ್ನಲ್ಲಿ ನಾಲ್ಕು ಮತ್ತು ಮೂರು ಸಂಖ್ಯೆ ತಪ್ಪಿದಲ್ಲಿ ಮರದ ಅಂಶವನ್ನು ಬಳಸಿ, ರುದ್ರಾಕ್ಷಿ ಅಥವಾ ತುಳಸಿ ಮಾಲ ಬಳಸಿ. ಗ್ರಿಡ್ನಲ್ಲಿ ಎರಡು, ಐದು, ಎಂಟು ಸಂಖ್ಯೆಗಳು ಕಾಣೆಯಾಗಿದ್ದರೆ ಭೂಮಿಯ ಅಂಶವನ್ನು ಬಳಸಿ, ಸ್ಪಷ್ಟವಾದ ಸ್ಫಟಿಕ ಸ್ಫಟಿಕವನ್ನು ಧರಿಸಿ. ಗ್ರಿಡ್ನಲ್ಲಿ ಆರು ಇಲ್ಲದಿದ್ದರೆ ಬೆಳ್ಳಿ ಗಡಿಯಾರವನ್ನು ಬಳಸಿ. ನಿಮ್ಮ ಗ್ರಿಡ್ನಲ್ಲಿ ನಾಲ್ಕು, ಮೂರು ಮತ್ತು ಎಂಟನೇ ಸಂಖ್ಯೆ ಇಲ್ಲವಾಗಿದೆ. ಇದರಿಂದ ಒಂದು ಯೋಗ ನಿಮ್ಮಲ್ಲಿ ಕಡಿಮೆಯಾಗಿದೆ. ಈ ಸಂಖ್ಯೆಗಳು ಇಲ್ಲದೇ ಇರುವುದರಿಂದ ಸಮಸ್ಯೆಗಳು ಅಂತ ಬಂದಾಗ ಬುದ್ಧಿವಂತಿಕೆ, ದೃಢ ನಿರ್ಧಾರ ಹಾಗೂ ಶ್ರಮಪಡುವ ವಿಷಯದಲ್ಲಿ ಸಮಸ್ಯೆಗಳು. ಈ ಮೂರು ಸಂಖ್ಯೆ ಇಲ್ಲದೇ ಇರುವುದರಿಂದ ನೀವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಮಾನಸಿಕವಾಗಿ ಯೋಚನೆ ಮತ್ತು ದ್ವಂದ್ವತೆ ಇರುತ್ತದೆ. ಮಾನಸಿಕ ಶಕ್ತಿಯನ್ನು ತೋರಿಸುವಂತಹ ಯೋಗ ಇದು. ಇದರಲ್ಲಿ ನೀವು ನಾಲ್ಕು ಮತ್ತು ಮೂರನೇ ಸಂಖ್ಯೆಗೆ ಪರಿಹಾರ ಮಾಡಿಕೊಳ್ಳಿ.